Welcome to my channel. ಇವತ್ತು ನಾನು ಯಾವ ಥರ ಪೂಜೆ ಸಾಮಾನುಗಳನ್ನ clean ಮಾಡೋದಂತ ನೋಡೋಣ. ಜಸ್ಟ್ ಅಕ್ಕಿ ಹಿಟ್ಟಿನಿಂದ ಯಾವ ಥರ clean ಮಾಡೋದಂತ ನೋಡೋಣ. ಇದು ಇವಾಗ ನೋಡಿ ಎಷ್ಟು ಕಪ್ಪಾಗಿದೆ ಅಂತ, ತುಂಬ ಬ್ಲ್ಯಾಕ್ ಆಗಿದೆ. ಈ ಗಣೇಶ ಅದು ಕೂಡ ತುಂಬ ಕಪ್ಪಾಗಿದೆ. ಇದನ್ನು ಅಕ್ಕಿ ಹಿಟ್ಟಿನಿಂದ ಯಾವ ಥರ clean ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಯಾವುದಾದ್ರೂ ಅಕ್ಕಿ ಹಿಟ್ಟು ತೊಗೋಬೋದು. ನಾನು ಇದು ಭಾಗ್ಯಲಕ್ಷ್ಮಿಯವರ ಬ್ರ್ಯಾಂಡ್ ತೊಗೊಂಡಿದ್ದೀನಿ. ನೀವು ಮನೇಲಿರುವ ಅಕ್ಕಿ ಹಿಟ್ಟಿನಿಂದ ಕೂಡ clean ಮಾಡ್ಕೋಬೋದು. ಸ್ವಲ್ಪ ಅಕ್ಕಿ ಹಿಟ್ಟನ್ನು ಸ್ವಲ್ಪ ಜಾಸ್ತಿ ತೊಗೊಳ್ತಾ ಇದ್ದೀನಿ. ಈ ಅಕ್ಕಿ ಹಿಟ್ಟಿಗೆ ನಾನು ವಿನಿಗರ್ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಅಂಗಡಿಯಲ್ಲಿ 25 ರೂಪಾಯಿ ಕೊಟ್ಟರೆ ವಿನಿಗರ್ ಸಿಗುತ್ತೆ. ಇದು ಅಡುಗೆಗೆಲ್ಲ ಯೂಸ್ ಮಾಡಬಾರ್ದು, ನಾನು ಜಸ್ಟ್ ಗಿಡಗಳಿಗೆ ಯೂಸ್ ಮಾಡೋಕ್ಕೆ ಮನೇಲಿ ಇಟ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಹಾಕ್ಕೊಂಡು ಅಕ್ಕಿ ಹಿಟ್ಟಿಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಗಟ್ಟಿಯಾಗಿ ಕಲಿಸ್ಕೋಬೇಕು. ಇದನ್ನು ಜಸ್ಟ್ ಈ ಥರ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಇನ್ನೊಂದು ಟಿಪ್ಸ್ ತೋರಿಸ್ತಾ ಇದ್ದೀನಿ. ಇದೇ ಅಕ್ಕಿ ಹಿಟ್ಟಿನಿಂದ ಮತ್ತೊಂದು ಬೌಲಿಗೆ ನಾನು ಅಕ್ಕಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಮತ್ತೊಂದು ಬೌಲಿಗೆ ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಈ ಅಕ್ಕಿ ಹಿಟ್ಟಿಗೆ ನಾನು ಮೊಸರು, ಗಟ್ಟಿ ಮೊಸರು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹುಳಿಯಾಗಿರಬೇಕು ಮೊಸರು. ಇದನ್ನು ಕೂಡ ನೀಟಾಗಿ ಈ ಥರ ಗಟ್ಟಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ನಾವು ಯಾವುದೇ ಬೇರೆ ಪೌಡ್ರ್ಗಳನ್ನ ಯೂಸ್ ಮಾಡ್ಕೊಳ್ಳಲ್ಲ. ಇದೇ ಹಿಟ್ಟಿನಿಂದ ನಾನು clean ಮಾಡಿ ತೋರಿಸ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾಗಿದೆ. ಫಸ್ಟು ಈ ದೀಪನ ಸ್ವಲ್ಪ ನೀರು ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಒಂದು ಸ್ಕ್ರಬ್ಬರ್ ಸಹಾಯದಿಂದ ನಾ ಹಿಟ್ಟು ತೊಗೊಂಡು ಚೆನ್ನಾಗಿ ಉಜ್ಕೋಬೇಕು. ಈ ಥರ ನೀಟಾಗಿ ಉಜ್ಕೊಳ್ತಾ ಇದ್ದೀನಿ. ಕ್ಲೀನ್ ಆಗುತ್ತೆ. ನಿಮಗೆ ಎಷ್ಟು ಕಪ್ಪಾಗಿದ್ರೂ ಕೂಡ ಪಳಪಳ ಅಂತ ಹೊಳೆಯೋ ರೀತಿ ಮಾಡ್ಕೋಬೋದು. ಬೇಗ ಕೂಡ ಉಜ್ಕೋಬೋದು ಇದನ್ನ. ಇದನ್ನು ಫುಲ್ ರಿಮೂವ್ ಮಾಡಿ ನಾವು ತೊಳ್ಕೊಬೋದು. ನೋಡಿ, ನಾನು ತೋರಿಸ್ತಾ ಇದ್ದೀನಿ. ಜಸ್ಟ್ ಈ ಥರ ಉಜ್ಜಿದ್ರೆ ನೀಟಾಗುತ್ತೆ. ಜಸ್ಟ್ ಅಕ್ಕಿ ಹಿಟ್ಟು ಮತ್ತು ಮೊಸರು ಇದ್ದರೂ ಸಾಕು. ಇದನ್ನು ಕ್ಲೀನಾಗಿ ನಾವು clean ಮಾಡ್ಕೋಬೋದು. ಇವಾಗ ತೋರಿಸ್ತಾ ಇದ್ದೀನಿ ನೋಡಿ, ತೊಳೆದು ಬಿಟ್ಟು ತೋರಿಸ್ತಾ ಇದ್ದೀನಿ ಇವಾಗ ಎಷ್ಟು ನೀಟಾಗಿದೆ ಅಂತ.
ಪಳಪಳ ಅಂತ ಹೊಳಿತಾ ಇದೆ. ಇವಾಗ ಎಲ್ಲನೂ ಕೂಡ ಇದೇ ಥರ ನಾನು clean ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ನಾನು ಈ ಪಾತ್ರೆಯನ್ನು ತೋರಿಸ್ತಾ ಇದ್ದೀನಿ. ಇದು ಫುಲ್ ಕಪ್ಪಾಗಿದೆ. ಇದಕ್ಕೆ ನಾನು ಜಸ್ಟು ಈ ಅಕ್ಕಿ ಹಿಟ್ಟಿನಿಂದ ಯಾವ ಥರ clean ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನೀಟಾಗಿ ಈ ಥರ ಉಜ್ಕೋಬೇಕು. ಒಂದು ಸ್ಕ್ರಬ್ಬರಿಂದ ಈ ಥರ ಉಜ್ಕೊಳ್ತಾ ಇದ್ದೀನಿ. ಎಷ್ಟು ಕಪ್ಪಾದರೂ ಕೂಡ ನಿಮಗೆ ಕ್ಲೀನ್ ಆಗುತ್ತೆ, ಪಳಪಳ ಅಂತ ಹೊಳೆಯೋ ರೀತಿ ಮಾಡ್ಕೋಬೋದು. ನೋಡಿ, ಈ ಥರ ನೋಡಿ, ಇವಾಗ ಕ್ಲೀನ್ ಆಗೋದು ಕಾಣಿಸ್ತಾ ಇದೆ. ನೋಡಿ, ಇದನ್ನು ಉಜ್ಕೊಂಡು ಇಟ್ಕೊಂಡಿದ್ದೀನಿ. ಇದನ್ನು ನಾನು ತೊಳೆದು ಬಿಟ್ಟು ತೋರಿಸ್ತಾ ಇದ್ದೀನಿ. ನೋಡಿ, ಎಷ್ಟು ನೀಟಾಗಿ ಕ್ಲೀನ್ ಆಗಿದೆ ಅಂತ. ಫುಲ್ ಬ್ಲ್ಯಾಕ್ ಇತ್ತು, ಇವಾಗ ಪಳಪಳ ಅಂತ ಹೊಳಿತಾ ಇದೆ. ಇದಕ್ಕೆ ನಾನು ಫಸ್ಟು ಮೊಸರು ಹಾಕ್ಕೊಂಡು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ ಅಕ್ಕಿ ಹಿಟ್ಟಿಗೆ. ಇದರಲ್ಲೂ ಕೂಡ ನಾನು ಈ ಥರ ಒಂದು ಸ್ಕ್ರಬ್ಬರ್ಗೆ ಹಾಕ್ಕೊಂಡು ಉಜ್ಜಿಬಿಟ್ಟು ತೋರಿಸ್ತಾ ಇದ್ದೀನಿ ಯಾವ ಥರ ಕ್ಲೀನ್ ಆಗುತ್ತೆ ಅಂತ. ಜಸ್ಟ್ ಇದನ್ನ ಉಜ್ಕೊಂಡು ಆಗಿದೆ. ಇವಾಗ ತೊಳೆದ್ಬಿಟ್ಟು ತೋರಿಸ್ತಾ ಇದ್ದೀನಿ. ನೋಡಿ, ಇದು ಮೊಸರು ಮತ್ತು ಅಕ್ಕಿ ಹಿಟ್ಟಿನಿಂದ ನಾನು clean ಮಾಡ್ಕೊಂಡಿರೋದು. ಎಷ್ಟು ಚೆನ್ನಾಗಿ ಪಳಪಳ ಅಂತ ಉಳಿತಾ ಇದೆ ಇದು. ಇವಾಗ ಎಲ್ಲನೂ ಕೂಡ ನಾನು ಕ್ಲೀನಾಗಿ ತೊಳ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ನೋಡಿದ್ರಲ್ಲ ಎಷ್ಟು ಕ್ಲೀನಾಗಿದೆ ಅಂತ. ಇದಕ್ಕೆ ಮಾರ್ಕೆಟಲ್ಲಿ ಪೌಡ್ರ್ ಸಿಗುತ್ತಲ್ಲ, ಅದರಲ್ಲಿ ನಾವು ಯೂಸ್ ಮಾಡಿಕೊಂಡ್ರೆ ಕೈ ಕಪ್ಪಾಗೋದು ಅದೆಲ್ಲ ಆಗುತ್ತೆ. ಈ ಥರ ಮಾಡಿಕೊಂಡ್ರೆ ಕೈ ಕಪ್ಪಾಗೋದಾಗಲಿ ಒಡೆಯೋದಾಗಲಿ ಆಗಲ್ಲ. ಒಂದ್ಸರಿ ಟ್ರೈ ಮಾಡಿ ನೋಡಿ, ನೀವೇ ಬೆಸ್ಟ್ ರಿಸಲ್ಟನ್ನು ಪಡ್ಕೊಳ್ತೀರಾ. ನೋಡಿ, ಇದು ತಾಮ್ರದ ಪಾತ್ರೆ ಕೂಡ ಫುಲ್ಲು ಕಪ್ಪಾಗಿತ್ತು. ಇವಾಗ ಅದನ್ನು ಕೂಡ ನಾನು ಉಜ್ಜಿಬಿಟ್ಟು ತೋರಿಸ್ತಾ ಇದ್ದೀನಿ, ತೋರಿಸಿದ್ದೀನಿ ಆಲ್ರೆಡಿ. ಅದು ಕೂಡ ನೀಟಾಗಿ ಕ್ಲೀನಾಗಿದೆ. ಈ ಥರನೇ ಎಲ್ಲ ತಾಮ್ರದ ಐಟಮ್ನ, ಪೂಜೆ ಸಾಮಗ್ರಿಗಳನ್ನ ಒಂದ್ಸರಿ clean ಮಾಡಿ ನೋಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.